ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಕದಿರ ಕಾಯಕದ ಕಾಳವ್ವನವರದು. ಎರಡೇ ಸಾಲು ಇದೆ ನೋಡಿ. ಕದಿರು ಮುರಿಯೇ ಕದಿರು ಮುರಿಯೇ ಏನೂ ಇಲ್ಲ, ಕದಿರು ಮುರಿಯೇ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ನೋಡಿ, ಈ ವಚನದ ಅರ್ಥ, ಕದಿರು ಮುರಿಯೇ ಎಂದರೆ ರಾಟೆ ಮುರಿಯಲು ಏನೂ ಇಲ್ಲ, ರಾಟೆ ಎಂಬ ದೇಹವು ಅಳಿಯಲು ಏನೂ ಇಲ್ಲ ಎಂದು ತಿಳಿಯುವ ಹೊತ್ತಿನಲ್ಲೇ ಹೊಡೆ ಮುರಿಯಲು ಅಂದರೆ ಹುಟ್ಟು ಮುರಿಯಲು ಏನೂ ಇಲ್ಲ, ಕಿರಣ ಮುರಿಯಲು ಅಂದರೆ ಜೀವ ಹೋಗಲು ಏನೂ ಇಲ್ಲ, ಕಾಂತಿ ಹೊಳಪು ಮುರಿಯಲು ಅಂದರೆ ಚೈತನ್ಯ ಅಳಿದು ಹೋದರೆ ಏನೂ ಇಲ್ಲ ಎಂಬ ಅರ್ಥಗಳು ಧ್ವನಿಸುತ್ತವೆ. ವ್ರತಹೀನರನ್ನು ಕೂಡಿದರೆ ಈ ಎಲ್ಲವೂ ಮುರಿದು ದೇಹ ಪ್ರಾಣ ಪರಮ ಪ್ರಾಣ ಯಾವುದೂ ಇಲ್ಲವಾಗುತ್ತದೆ. ಆದ ಕಾರಣ ನಾನು ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ ಎನ್ನುವ ಕದಿರೆ ಕಾಯಕದ ಕಾಳವ್ವ ವ್ರತಹೀನರನ್ನು ನೆರೆಯದಂತೆ, ಕದಿರು ಮುರಿಯದಂತೆ ಗುಮ್ಮೇಶ್ವರನನ್ನು ನೆರೆದು ಕೂಡಿ ಎಲ್ಲವೂ ಆಗುವ ಬಗೆಯನ್ನು ಎರಡೇ ಎರಡು ಸಾಲುಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.